ಬನ್ನಿ ಪ್ರಿಯ ಕೇಳುಗರೆ, ಇನ್ನೊಂದು ಹೊಸ ಕಥೆಯನ್ನು ಕೇಳ್ಕೊಂಡು ಬರೋಣ. ಕಥೆ ಈರ್ಷೆ. ಅದೊಂದು ದೊಡ್ಡ ಗ್ರಾಮ. ಅಲ್ಲಿ ಅನೇಕ ಅನೇಕ ವಿದ್ವಾಂಸರು, ಪಂಡಿತೋತ್ತಮರು ಇದ್ದರು. ಆಸುಪಾಸಿನ ಊರಿನವರೆಲ್ಲ ಪಂಡಿತೋತ್ತಮರ ಊರು ಎಂದೇ ಪರಿಚಿತವಾಗಿತ್ತು. ಆ ಊರಿನ ಹತ್ತಿರ ಭಾರಿ ಶ್ರೀಮಂತ ಸೇಟೊಬ್ಬನು ಇದ್ದನು. ಬುದ್ಧಿವಂತ ಹಾಗೂ ಧರ್ಮಿಷ್ಠನೂ ಆಗಿದ್ದನು. ಒಮ್ಮೆ ಅದೇ ಊರಿನ ಇಬ್ಬರು ವಿದ್ವಾಂಸರನ್ನು ತನ್ನ ಮನೆಗೆ ಆಹ್ವಾನಿಸಿದನು. ವಿದ್ವಾಂಸರಿಬ್ಬರು ಶ್ರೀಮಂತ ಸೇಟು ಬೇಕಾದಷ್ಟು ಕೊಡುತ್ತಾನೆಂಬ ಆಸೆಯಿಂದ ಅವನ ಮನೆಗೆ ಬಂದರು. ವಿದ್ವಾಂಸರು ಮನೆಗೆ ಬರುತ್ತಿದ್ದಂತೆ ಸೇಟು ಆದರದಿಂದ ಸ್ವಾಗತಿಸಿ ಪ್ರಯಾಣ ಸುಖಕರವಾಗಿತ್ತೇ ಎಂದು ವಿಚಾರಿಸಿದನು. ಒಬ್ಬ ಪಂಡಿತ ತುಂಬಾ ಆರಾಮವಾಗಿ ಬಂದೆವು, ವಿಚಾರಿಸಿದ ನಿಮ್ಮ ಔದಾರ್ಯ ಬಹಳ ದೊಡ್ಡತನದು ಎಂದನು. ಸೇಠ್ ಇಬ್ಬರಿಗೂ ಬಾಯಾರಿಕೆಗೆ ಆಸರೆ ಕೊಟ್ಟು ನಂತರ ಬಿಸಿಲಿನಲ್ಲಿ ಬಂದಿದ್ದೀರಿ, ಸ್ನಾನ ಮಾಡಿ ಭೋಜನದ ವ್ಯವಸ್ಥೆ ಮಾಡುತ್ತೇನೆ ಎಂದನು. ಒಬ್ಬ ಪಂಡಿತ ಎದ್ದು ಸ್ನಾನಕ್ಕೆ ಹೋದನು. ಇನ್ನೊಬ್ಬ ಪಂಡಿತ ಅವನು ಬಂದ ನಂತರ ಹೋಗಲು ಅಲ್ಲೇ ಕುಳಿತಿದ್ದನು. ಈ ಸಮಯಕ್ಕೆ ಅಲ್ಲಿಗೆ ಬಂದ ಸೇಟು ಊರಿನ ಕಡೆಯೆಲ್ಲ ಚೆನ್ನಾಗಿದೆಯಾ ಎಂದು ವಿಚಾರಿಸುತ್ತಾ, ನಿಮ್ಮ ಜೊತೆ ಬಂದಿರುವ ಪಂಡಿತರು ಬಹುದೊಡ್ಡ ವಿದ್ವಾಂಸರೆಂದು ಸುತ್ತಮುತ್ತ ಹಳ್ಳಿನವರು ಹೇಳುವುದನ್ನು ಕೇಳಿದ್ದನ್ನೇ ನನಗೆ ತುಂಬಾ ಸಂತೋಷವಾಯಿತು ಎಂದನು. ಇನ್ನೊಬ್ಬ ಪಂಡಿತನ ಹೊಗಳಿಕೆ ಕೇಳಿದ ಪಂಡಿತನಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ತಕ್ಷಣ ಮುಖ ಹಿಡಿದುಕೊಂಡು, ಇಲ್ಲ, ನೀವು ತಪ್ಪು ತಿಳಿದಿದ್ದೀರಿ, ಅವನಿಗೆ ಪಾಂಡಿತ್ಯವೇ ಗೊತ್ತಿಲ್ಲ, ಎಮ್ಮೆ ಜಾತಿ ನಾಲಿಗೆ ದಪ್ಪು, ಇನ್ನು ಅವನೆಂಥ ವಿದ್ವಾಂಸ ಎಂದನು. ಇದನ್ನು ಕೇಳಿ ಸೇಟು ಸುಮ್ಮನಾದನು. ಅಷ್ಟು ಹೊತ್ತಿಗೆ ಸ್ನಾನಕ್ಕೆ ಹೋದ ಮೊದಲನೇ ವಿದ್ವಾಂಸನು ಸ್ನಾನ ಮುಗಿಸಿ ಬಂದನು. ಈಗ ಎರಡನೇ ವಿದ್ವಾಂಸನ ಸ್ಥಾನಕ್ಕೆ ಹೋದನು. ಸ್ನಾನ ಮುಗಿಸಿ ಬಂದಿದ್ದ ವಿದ್ವಾಂಸನನ್ನು ಸ್ನಾನದ ವ್ಯವಸ್ಥೆ ಚೆನ್ನಾಗಿತ್ತೆ ಎಂದು ಸೇಟು ವಿಚಾರಿಸುತ್ತಾ ಅದು ಇದು ಮಾತನಾಡಿದ. ಮೊದಲ ಪಂಡಿತನನ್ನು ಕೇಳಿದಂತೆ ನಿಮ್ಮ ಜೊತೆ ಬಂದಿದ್ದಾರಲ್ಲ, ಅವರು ಭಾರೀ ವಿದ್ವಾಂಸರೆಂದು ಸುತ್ತಮುತ್ತ ಜನರು ಹೇಳಿದ್ದನ್ನು ಕೇಳಿದ್ದೇನೆ, ಅದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು ಎಂದನು. ಜೊತೆಗಾರ ಪಂಡಿತನ ಹೊಗಳಿಕೆಯನ್ನು ಸ್ನಾನ ಮುಗಿಸಿ ಬಂದ ಪಂಡಿತನಿಗೆ ಕೇಳಿ ಇರಿಸುಮುರುಸಾಗಿ, ಇಲ್ಲ, ನಮಗೆ ಯಾರೋ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅವನೇನು ಮಹಾವಿದ್ವಾಂಸನೇನೂ ಅಲ್ಲ, ಒಳ್ಳೆ ಕತ್ತೆ ಥರ ಅರಚುತ್ತಾನೆ ಅಷ್ಟೇ. ಅವನಿನ್ಯಾವ ಪಂಡಿತವೂ ತಿಳಿದಿಲ್ಲ, ಇನ್ನು ವಿದ್ವಾಂಸನಾಗುವುದು ಎಲ್ಲಿಂದ ಬಂತು ಎಂದನು. ಸೇಟು ಇದಕ್ಕೂ ಏನೂ ಹೇಳಲಿಲ್ಲ. ಅಷ್ಟೊತ್ತಿಗೆ ಇನ್ನೊಬ್ಬ ಪಂಡಿತನು ಸ್ನಾನ ಮುಗಿಸಿ ಬಂದನು. ಭೋಜನದ ಸಮಯವೂ ಆಗಿತ್ತು. ಎದ್ದೇಳಿ ಪಂಡಿತರೇ, ಭೋಜನಕ್ಕೆ ಬನ್ನಿ ಎಂದು ಗೌರವದಿಂದ ಸೇಟನು ಸ್ವಾಗತಿಸಿದನು. ಬಹಳ ಖುಷಿಯಿಂದ ಪಂಡಿತರಿಬ್ಬರೂ ಭೋಜನಕ್ಕೆ ಬಂದು ಕುಳಿತರು. ಅಡುಗೆಯವನಿಗೆ ಭೋಜನ ತರಲು ಸೇಟನು ಹೇಳಿದನು. ಅಡಿಗೆಯವನು ಎರಡು ಬೆಳ್ಳಿ ತಟ್ಟೆಯನ್ನು ತಂದು ಪಂಡಿತರ ಮುಂದೆ ಇಟ್ಟನು. ಪಂಡಿತರು ನೋಡಿ ಗಾಬರಿಯಾದರು. ಯಾಕೆಂದರೆ ಒಂದು ತಟ್ಟೆಯಲ್ಲಿ ಹುಲ್ಲು, ಇನ್ನೊಂದು ತಟ್ಟೆಯಲ್ಲಿ ಬೂಸ ಇತ್ತು. ಇದನ್ನು ಕಂಡ ಪಂಡಿತರಿಬ್ಬರೂ ಕೆಂಡಮೆಂಡಲಾದರು. ಇಬ್ಬರು ಜೋರಾಗಿ, ಏನು ಸೇಟ್ಜಿ, ನಮ್ಮನ್ನು ಕರೆದು ಅವಮಾನ ಮಾಡುತ್ತಿದ್ದೀರಾ? ನಿಮಗೆ ಇದು ಶೋಭೆ ತರುವುದಿಲ್ವೇ? ನಮ್ಮಂಥ ಸತ್ಪಾತ್ರ ಪಂಡಿತರನ್ನು ಈ ರೀತಿ ಅವಮಾನ ಮಾಡಬೇಕೆಂದೇ ಕರೆದೀಯಾ? ನಾವು ಸಹಿಸುವುದಿಲ್ಲ ಎಂದು ಜೋರಾಗಿ ಕೂಗಿದರು. ಸೇಟು ವಿನಯದಿಂದ ಕೈಮುಗಿದು, ನನ್ನನ್ನು ಕ್ಷಮಿಸಿ ಪಂಡಿತರೇ, ನಾನು ನಿಮಗೆ ಅವಮಾನ ಮಾಡುತ್ತಿಲ್ಲ. ನಿಮ್ಮಲ್ಲಿ ಒಬ್ಬರಿಗೊಬ್ಬರನ್ನು ದೊಡ್ಡ ವಿದ್ವಾಂಸರಲ್ಲವೇ ಎಂದು ಕೇಳಿದಾಗ ನೀವುಗಳೇ ಒಬ್ಬರನ್ನೊಬ್ಬರು ಎಮ್ಮೆ ಹಾಗೂ ಕತ್ತೆ ಎಂದು ಪರಿಚಯ ಮಾಡಿಕೊಂಡಿದ್ದಿರಲ್ಲ. ಹೀಗಾಗಿಯೇ ಎಮ್ಮೆ ಕತ್ತೆಗಳಿಗೆ ಹುಲ್ಲು ಬೂಸ ಇಡದೆ ಸುಗ್ರಾಸ ಭೋಜನವನ್ನು ಕೊಡಲು ಸಾಧ್ಯವೇ? ನೀವೇ ಹೇಳಿ, ಇನ್ನೇನು ಕೊಡಬೇಕು ಹೇಳಿ? ಇದರಲ್ಲಿ ನನ್ನದೇನು ತಪ್ಪಿದೆ? ನಾನು ನಿಮ್ಮ ಸುತ್ತಮುತ್ತಲು ಗ್ರಾಮಗಳನ್ನೆಲ್ಲ ವಿಚಾರಿಸಿ ನಿಮ್ಮಿಬ್ಬರು ಬಹಳ ದೊಡ್ಡ ವಿದ್ವಾಂಸರೆಂದು ಎಲ್ಲ ಕಡೆಯಿಂದಲೂ ಕೇಳಿ ತಿಳಿದು ನಿಮ್ಮನ್ನು ಸತ್ಕಾರ ಮಾಡಲು ಆಹ್ವಾನಿಸಿದೆ. ಆದರೆ ನೀವಿಬ್ಬರೂ ನಿಮ್ಮ ಬಗ್ಗೆ ನೀವುಗಳು ಏನಂತ ಹೇಳಿಕೊಂಡಿರಿ. ಆದುದರಿಂದ ನಿಮ್ಮಿಬ್ಬರಿಗೆ ಈ ತರಹದ ಭೋಜನೆ ನೀಡಿದೆ ಎಂದನು. ಇದನ್ನು ಕೇಳಿದ ಪಂಡಿತರಿಬ್ಬರಿಗೂ ನಾಚಿಕೆಯಾಯಿತು. ಅವರು ತಮ್ಮನ್ನು ಕ್ಷಮಿಸಬೇಕೆಂದು ಕೇಳಿಕೊಂಡು ತುಂಬಾ ಯೋಚಿಸಿ ಪಶ್ಚಾತ್ತಾಪದಿಂದ ಹೇಳಿದರು, ವಾಸ್ತವವಾಗಿ ನಮ್ಮ ಜೊತೆಯಲ್ಲಿರುವವರು ಬೆಳೆಯುವುದನ್ನು ನಮ್ಮಿಂದ ನೋಡಲಿಕ್ಕಾಗುವುದಿಲ್ಲವೋ? ಆವಾಗ ನಾವು ಬೆಳೆಯುವುದಿಲ್ಲ. ನಾವು ನಮ್ಮನ್ನು ಬೆಳೆಸಿಕೊಳ್ಳಬೇಕೆಂದರೆ ನಮ್ಮ ಜೊತೆಯಲ್ಲಿರುವವರನ್ನು ಬೆಳೆಸಬೇಕು. ಆಗ ಮಾತ್ರ ನಮ್ಮ ಪ್ರತಿಷ್ಠೆ ಶ್ರೇಷ್ಠತೆ ಹೆಚ್ಚುತ್ತದೆ. ಇದನ್ನು ಎಲ್ಲರೂ ಅರಿಯಬೇಕು ಎಂದು ಹೇಳಿ ನಾಚಿಕೆಯಿಂದ ಕುಗ್ಗಿ ಹೋದರು. ಸೇಟ್ಗೆ ಕೈ ಮುಗಿದು, ನಾವು ಈ ತರ ಒಬ್ಬರಿಗೊಬ್ಬರು ದೂಷಿಸಿ ಕೊಳ್ಳಬಾರದಿತ್ತು. ನಮ್ಮನ್ನು ನಾವೇ ಕಡೆಗಣಿಸಿಕೊಂಡೆವು. ಅನಾವಶ್ಯಕವಾಗಿ ನಿಮ್ಮ ಮೇಲೆ ಕೋಪ ಮಾಡಿಕೊಂಡಿದ್ದಕ್ಕೆ ನಮ್ಮನ್ನು ಕ್ಷಮಿಸಿ ಎಂದು ಕೇಳಿದರು. ಸೇಟು ವಿದ್ವಾಂಸರಿಗೆ ಕೈ ಮುಗಿದು, ನಮ್ಮನ್ನು ನೀವು ಕ್ಷಮಿಸಬೇಕು. ಏಕೆಂದರೆ ನಿಮ್ಮಂಥವರನ್ನು ಅತಿಥಿ ಸತ್ಕಾರಕ್ಕೆಂದೇ ಕರೆದು ಒಬ್ಬರಿಗೊಬ್ಬರಿಗೆ ಗೊತ್ತಿಲ್ಲದಂತೆ ಇನ್ನೊಬ್ಬರನ್ನು ಪ್ರಶ್ನೆ ಕೇಳಿ ನಿಮ್ಮನ್ನು ಪರೀಕ್ಷಿಸಿ ಅವಮಾನ ಮಾಡಿದ ನನ್ನಿಂದಲೂ ದೊಡ್ಡ ತಪ್ಪಾಗಿದೆ. ವಿದ್ವಾಂಸರನ್ನು ಪರೀಕ್ಷಿಸಿದ ನನ್ನ ತಪ್ಪನ್ನು ಮನ್ನಿಸಿ ಎಂದುಕೊಂಡು ಬೇಡಿಕೊಂಡ. ಅವರಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಿಸಿ, ಶಾಲು ಹೊದಿಸಿ, ಸನ್ಮಾನ ಮಾಡಿ, ಫಲತಾಂಬೂಲ್ಯ ಸಹಿತ ಕಾಣಿಕೆ ಕೊಟ್ಟು ಗೌರವದಿಂದ ಕಳುಹಿಸಿ ಕೊಟ್ಟನು.
ಹಾ ಪ್ರಿಯ ಕೇಳುಗರೆ, ಈ ಕಥೆಯ ಅರ್ಥ, ನೀತಿ ಗೊತ್ತಾಯ್ತಲ್ವೇ? ವಾಸ್ತವವಾಗಿ ನಮ್ಮ ಜೊತೆಯಲ್ಲಿರುವವರು ಬೆಳೆಯುವುದನ್ನು ನಮ್ಮಿಂದ ನೋಡಲಿಕ್ಕಾಗುವುದಿಲ್ಲವೋ ಆವಾಗ ನಾವು ಬೆಳೆಯುವುದಿಲ್ಲ. ನಾವು ನಮ್ಮನ್ನು ಬೆಳೆಸಿಕೊಳ್ಳಬೇಕೆಂದರೆ ನಮ್ಮ ಜೊತೆಯಲ್ಲಿರುವವರನ್ನು ಬೆಳೆಸಬೇಕು. ಆಗ ಮಾತ್ರ ನಮ್ಮ ಪ್ರತಿಷ್ಠೆ, ಶ್ರೇಷ್ಠತೆ ಹೆಚ್ಚುತ್ತದೆ. ಇದನ್ನು ಎಲ್ಲರೂ ಅರಿಯಬೇಕು ಅಲ್ವೇ ಪ್ರಿಯ ಕೇಳುಗರೆ? ಯಾವುದೇ ಧರ್ಮವಾದರೂ ಅಹಿಂಸೆ, ಸತ್ಯತೆ, ಅಪಹರಿಸದಿರುವುದು, ಶುಚಿತ್ವ, ಇಂದ್ರಿಯ ನಿಗ್ರಹ, ದಾನ, ಮನೋಗ್ರಹ, ದಯೆ, ತಾಳ್ಮೆ ಎಲ್ಲವೂ ಎಲ್ಲ ಧರ್ಮದ ಸಾಧನೆಗಳೇ ಆಗಿವೆ. ಕಥೆಯನ್ನು ಕೇಳಿದಿರಿ.